ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದಾರೆ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನೀವು ಯೂಟ್ಯೂಬ್ ಚಾನಲ್ಗೆ ಹೋದ ತಕ್ಷಣ ನೋಟಿಫಿಕೇಷನ್ ಬಂದಿರುತ್ತೆ, ಹಾಗೆ ನೋಡ್ಬೋದು. ಪ್ರತಿಯೊಂದು ಸುದ್ದಿಗಳು ಕೊನೆ ತನಕ ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಸ್ನೇಹಿತರೆ, ಮೊನ್ನೆ ತಾನೇ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂತು. ಅದರಲ್ಲಿ ಇಡೀ ರಾಜ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಸ್ಥಾನಮಾನವನ್ನು ಹೊಂದು ಅತಿ ಹೆಚ್ಚು ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದಿರುವಂತಹ ಒಬ್ಬ ಒಂದು ಹುಡುಗಿ, ಅದು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತಹ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮೆಲ್ಲಿಗೇರಿ ಮೊರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಕುಮಾರಿ ಅಂಕಿತಾ ಹಾಗೂ ದ್ವಿತೀಯ ರ್ಯಾಂಕ್ ಪಡೆದ ಮಂಡ್ಯ ತಾಲೂಕಿನ ತುಂಬಿಗೆರೆ ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿ ನವನೀತ್ ಕೆ ಸಿ ಇವರಿಬ್ಬರಿಗೂ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಸನ್ಮ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡಿ ಇವರಿಗೆ ತುಂಬ ಅಚ್ಚುಮೆಚ್ಚಿನಾಗಿ ಇಷ್ಟಪಟ್ಟು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿ ಇಷ್ಟೊಂದು ಅಂಕೆ ಪಡೆದಿದ್ದಾರೆ ಅಂತ ಹೇಳಿ ತುಂಬ ಪ್ರೀತಿಯಿಂದ ಅವರು ಸನ್ಮಾನ ಮಾಡ್ತಾರೆ. ಅಷ್ಟೇ ಅಲ್ಲ, ಆ ಹುಡುಗಿ ಮೊದಲೇ ರ್ಯಾಂಕ್ ಪಡೆದಿರುವಂತಹ ಅಂಕಿತಾಗೆ ಮುಖ್ಯಮಂತ್ರಿ ಸಾಹೇಬರವರು ಐದು ಲಕ್ಷ ರೂಪಾಯಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಕಿರುಕಾನುಕ ರೀತಿಯಲ್ಲಿ ಕೊಡ್ತಾರೆ. ಹಾಗೆ ಎರಡನೇ ರ್ಯಾಂಕ್ ಪಡೆದಿರುವಂಥ ವಿದ್ಯಾರ್ಥಿ ನವನೀತ್ ಕೆ ಸಿಗೆ ಎರಡೂವರೆ ಲಕ್ಷ ಹಣವನ್ನು ನೀಡುತ್ತಾರೆ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ. ಅಷ್ಟೇ ಅಲ್ಲ, ಇವರು ಓದಿರುವಂತಹ ಸರ್ಕಾರಿ ಶಾಲೆಯನ್ನು, ಕುಮಾರಿ ಅಂಕಿತ ಓದಿರುವಂತಹ ಶಾಲೆಯನ್ನು ಇನ್ನೊಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಆ ಶಾಲೆಯನ್ನು ತುಂಬ ಅಭಿವೃದ್ಧಿ ಮಾಡೋಕ್ಕೆ ಹಣವನ್ನು ಒಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಮಂಡ್ಯ ಜಿಲ್ಲೆಯ ಎರಡನೇ ರ್ಯಾಂಕ್ ಪಡೆದಿರುವಂತಹ ನವನೀತ್ ಓದಿರುವಂತಹ ಶಾಲೆಗೆ ಐವತ್ತು ಲಕ್ಷವನ್ನು ಹಣ ಬಿಡುಗಡೆ ಮಾಡಿ ಅಲ್ಲಿ ಶಾಲೆಯನ್ನು ಅಭಿವೃದ್ಧಿ ಮಾಡೋಕ್ಕೆ ಸಿದ್ದರಾಮಯ್ಯ ಸಾಹೇಬರು ಹಣವನ್ನು ಬಿಡುಗಡೆ ಮಾಡಿದ್ದಾರೆ.
ಸ್ನೇಹಿತರೆ, ಇದನ್ನು ನೀವು ಒಂದು ಅರ್ಥ ಮಾಡ್ಕೋಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದೆ, ಸರ್ಕಾರಿ ಶಾಲೆಯಲ್ಲಿ ಓದಿ ಓದಿಸಿ ನಿಮ್ಮ ಮಕ್ಕಳು ಕನಿಷ್ಠ ಒಂದರಿಂದ ಹತ್ತನೇ ತರಗತಿವರೆಗಾದರೂ ಸರ್ಕಾರಿ ಶಾಲೆಯಲ್ಲಿ ಓದಿಸಿ ಅವ್ರ ಸ್ವಂತ ನಾಲೆಡ್ಜಿಂದ ಬೆಳೀಲಿ ಅಷ್ಟೇ ಹೊರತು ಸುಮ್ಮನೆ ನೀವು ಖಾಸಗಿ ಶಾಲೆಗಳಲ್ಲಿ ಓದಿಸೋದು ವರ್ಷ ವರ್ಷ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಬೆವರು ಸುರಿಸಿ ಕಷ್ಟಪಡೆದಿರುವಂಥ ಹಣದಲ್ಲಿ ಓದಿಸೋಕ್ಕಿಂತ ನೀವು ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಅಂಕಗಳನ್ನು ಪಡೆಯಬಹುದು. ಅರ್ಥ ಮಾಡ್ಕೊಳ್ಳಿ. ಯಾಕೆ ಸುಮ್ಮನೆ ಸುಮ್ಮನೆ ಯಾಕೆ ಹಣ ಕಳ್ಕೊತೀರಿ? ಹಣ ಸುಮ್ಮನೆ ಯಾರಿಗೂ ಬರಲ್ಲ, ಬೆವರು ಸುರಿಸಿ ದುಡಿದ್ರೇ ಹಣ ಬರೋದು. ಅದು ಈಗಿನ ಬಿ ಜೆ ಪಿ ಸರ್ಕಾರ ಬಂದಾಗಿಂದ ಒಂದು ಸಾವಿರ ರೂಪಾಯಿ ಹಣ ಸಂಪಾದನೆ ಮಾಡ್ಬೇಕಾದ್ರೆ ತುಂಬ ಕಷ್ಟ ಇದೆ. ಹಾಗಾಗಿ ದಯಮಾಡಿ ಹೇಳೋದಿಷ್ಟೇ, ತಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಕನಿಷ್ಠ ಒಂದರಿಂದ ಹತ್ತನೇ ತರಗತಿವರೆಗೂ ಸರ್ಕಾರಿ ಶಾಲೆಯಲ್ಲಿ ಸೇರಿಸಿ. ಆ ಮ ಖಾಸಗಿ ಶಾಲೆಗಂತ ನೀವು ಹಣ ಖರ್ಚು ಮಾಡ್ತೀರಲ್ವ, ಆ ಹಣವನ್ನು ಉಳಿಸ್ಕೊಂಡು ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮತ್ತು ನಿಮ್ಮ ಏನು ವಹಿವಾಟು, ವ್ಯಾಪಾರ ವಹಿವಾಟು ಏನು ಕೆಲಸ ಮಾಡ್ತಿದೆ ಅದನ್ನು ಹಾಕ್ಕೊಂಡು ಬೆಳೆಸ್ಕೊಳ್ಳಿ. ಅರ್ಥ ಆಯ್ತಾ? ಅದನ್ನು ಬಿಟ್ಟು ನೀವು ಸುಮ್ಮನೆ ಈಗಲೇ ಚಿಕ್ಕ ಮಗು L K G U K ಜಿಯಿಂದನೇ ಐವತ್ತು ಸಾವಿರ ಅರವತ್ತು ಸಾವಿರ ಲಕ್ಷ ಏನಕ್ಕೆ ಬೇಕು ಅವೆಲ್ಲ? ಬುದ್ಧಿವಂತನಾಗಿ ಓದಿದ್ದಾನಂದರೆ ಒಂದು ಸರ್ಕಾರಿ ಶಾಲೆಗೆ ಓದಿ ಮುಂದೆ ಬೆಳೀತಾನಂತ. ಈ ಫಾರಂ ಕೋಳಿ ಥರ ಒಂಥರ ಖಾಸಗಿ ಶಾಲೆಗಳಲ್ಲಿ ಓದಿಸೋದು, ನೀವು ಹಣ ಕೊಟ್ಟು ಹಣ ಸ ವಿದ್ಯೆಯನ್ನು ಪಡೆಯೋದು ಇವೆಲ್ಲ ದಡ್ರ ಕೆಲಸ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗಾಗಿ ಹಣ ಜಾಸ್ತಿ ಇರೋರು ಹೆಂಗೆ ಖರ್ಚು ಮಾಡ್ಬೇಕಂತ ಗೊತ್ತಿರಲ್ಲ, ಅವ್ರು ಖಾಸಗಿ ಶಾಲೆಗೆ ಹಾಕ್ತಾರೆ. ಮನೆಯಲ್ಲಿ ಹೆಂಗಸರು ಫ್ರೀ ಇರಲ್ಲ, ಬ್ಯುಸಿ ಇರ್ತಾರೆ, ಓದ್ಸೋಕ್ಕಾಗಲ್ಲ ಅಂದರೆ ಏನು ಮಾಡ್ತಾರೆ? ನೀವು ಯಾರು ಸರ್ಕಾರಿ ಶಾಲೆಗೆ ಓದಿಸ್ ಹಾಕಿ ಓದಿಸಿದ್ರ ನಿಮ್ಮ ಮನೇಲಿರುವಂಥ ನಿಮ್ಮ ಹೆಂಡತಿ ಮಕ್ಕಳು ಅವರು ಮಕ್ಕಳಿಗೆ ಸಾಯಂಕಾಲ ಸ್ವಲ್ಪ ಒಂದು ತಾಸು ಅವ್ರಿಗೆ ಏನು ಓದಿದಾರಂತ ಕುಳಿಸ್ಕೊಂಡು ಓದಿಸಿದ್ರೆ ಇವ್ರನ್ನು ಓದಿರೋದಕ್ಕೆ ಇವ್ರ ನಾಲೆಡ್ಜು ಬೆಳೆಯುತ್ತೆ, ಮಕ್ಕಳದ್ದು ನಾಲೆಡ್ಜ್ ಬೆಳೆಯುತ್ತೆ. ಅಷ್ಟು ಮಾಡಿ ನಿಮ್ಮ ಹಣನೂ ಉಳಿಯುತ್ತೆ, ನಿಮ್ಮ ಮಕ್ಕಳ ಫ್ಯೂಚರ್ಗೋಸ್ಕರ ಹಣ ಉಳಿಸುವ ಆಗೋ ರೀತಿಯೂ ಆಗುತ್ತೆ. ಅದನ್ನು ಬಿಟ್ಟು ಯಾರೋ ಮಕ್ಕಳಿಗೆ ಏನೋ ಹಾಕಿದ್ದಾರೆ ಖಾಸಗಿ ಶಾಲೆಗೆ ಅಂತ ನೀವು ಏನಕ್ಕೆ ಹಾಕ್ತೀರಾ? ದಯಮಾಡಿ ಸರ್ಕಾರದ ಸೌಲಭ್ಯಗಳು ಪ್ರತಿಯೊಬ್ಬರು ಪಡೆಯೋದ್ರೇ ನೀವು ಶ್ರೀಮಂತರಾಗೋದು. ಅಷ್ಟು ಬಿಟ್ಟು ಏ ತುಂಬ ಹೆಚ್ಚು ತೆರಿಗೆ ಕಟ್ತಾ ಇದ್ದೀರಾ ಇವತ್ತು ಒಂದು ದಿನಗಳಲ್ಲಿ ಸರ್ಕಾರಕ್ಕೆ. ಅದಕ್ಕೋಸ್ಕರ ಆದರೂ ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಪಡೀರಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸುವಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.